ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಂವಿಧಾನದ ಒಳಗಡೆ ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಪದವನ್ನ ಹಾಕೊಂಡಿದೆ ಅನ್ನುವಂಥದ್ದನ್ನ ಪುನಃ ಪುನಃ ಕೇಳ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರೇ, ತಮಗೆ ತಿಳಿದಿರಲಿ, ಈ ದೇಶದ ಯಾವುದೇ ರಾಜಕೀಯ ಪಕ್ಷ, ಭಾರತದ ಒಳಗಡೆ ಸುಮಾರು 2500 ರಾಜಕೀಯ ಪಾರ್ಟಿಗಳಿದಾವೆ. ಯಾವುದೇ ರಾಜಕೀಯ ಪಾರ್ಟಿ ನೋಂದಣಿ ಮಾಡಬೇಕಾದ್ರೆ ಅದಕ್ಕೊಂದು ಸಂವಿಧಾನ ಅಂತಿರುತ್ತೆ. ಆ ಸಂವಿಧಾನದಲ್ಲಿ ಒಂದು ಮ್ಯಾಂಡೇಟರಿ, ಅಂದ್ರೆ ಚುನಾವಣಾ ಆಯೋಗದಲ್ಲಿ ಒಂದು ರಾಜಕೀಯ ಪಾರ್ಟಿ ಅಂತ ಹೇಳಿ ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ಒಂದು ರೂಲ್ಸ್ ಅಂತ ಚುನಾವಣಾ ಆಯೋಗ ಫ್ರೇಮ್ ಮಾಡಿದೆ. ಆ ರೂಲ್ಸಿನ ಏನ್ ಹೇಳುತ್ತೆ ಅಂದ್ರೆ, the memorandum of rules and by laws, the constitution of the party containing a specific provision as required under the subsection 5 of the section 29A of the Representation of the People Act 1951 ಅಂತ. ಅಂದ್ರೆ ಪ್ರತಿಯೊಂದು ರಾಜಕೀಯ ಪಾರ್ಟಿ ತಾನು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಇದನ್ನು ಫಾಲೋ ಮಾಡಬೇಕು. ಏನ್ ಫಾಲೋ ಮಾಡಬೇಕು ಅಂದ್ರೆ, the party shall bear true faith and allegiance to the Constitution of India by the law established ಅಂತ. ಅಂದ್ರೆ ಸಂವಿಧಾನ ಏನ್ ಹೇಳಿರುತ್ತೆ ಅದನ್ನ ನಾನು ಪಾಲನೆ ಮಾಡ್ತೇನೆ ಅಂತೇಳಿ ಒಂದು ರಾಜಕೀಯ ಪಾರ್ಟಿ ರಿಜಿಸ್ಟ್ರೇಷನ್ಗೆ ಮಾತನ್ನ ಕೊಡಬೇಕು, ಅಫಿಡವಿಟ್ ಹಾಕ್ಬೇಕು. ಬಿಜೆಪಿ ಒಂದು ರಾಜಕೀಯ ಪಾರ್ಟಿ. ಒಂದು ರಾಜಕೀಯ ಪಾರ್ಟಿಯಾಗಿ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಎಲೆಕ್ಷನ್ ಕಮಿಷನ್, ಚುನಾವಣಾ ಆಯೋಗ ಏನ್ ರೂಲ್ಸ್ ಕೊಟ್ಟಿದೆ ಅದನ್ನು ಫಾಲೋ ಮಾಡಿದ್ದೀವಿ. ಅದನ್ನ ನೀವು ಆಪತ್ತಿ ಮಾಡ್ತೀರಿ, ನೀವು ಪ್ರಶ್ನೆ ಮಾಡ್ತೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿ ಎಂತದು? ಮಾತನಾಡೋದೇ ಕೆಲಸ ಅಂತ ಮಾಡ್ಕೊಂಡಿರೋ ಪ್ರಿಯಾಂಕ್ ಖರ್ಗೆ ಅವರೇ, ಇದು ಬಿಟ್ಟು ಸ್ವಲ್ಪ ತಮ್ಮ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಗಮನ ಮಾಡಿ. SLC, PUC result 35ನೇ ಸ್ಥಾನದಲ್ಲಿದೆ. ಅದನ್ನು ಹೇಗೆ ಸರಿ ಮಾಡಬೇಕು ಅಂತ ಪ್ರಯತ್ನ ಮಾಡಿ. ಮಾನವ ಇಂಡೆಕ್ಸ್ ಒಳಗಡೆ ಕಟ್ಟ ಕಡೆ ಜಾಗದಲ್ಲಿದೆ, ಅದನ್ನು ಸರಿ ಮಾಡುವಂತ ಪ್ರಯತ್ನವನ್ನು ಮಾಡಿ. ಅದು ಬಿಟ್ಟು ನೀವು ತಾವು ದೇಶದಲ್ಲಿ ಚರ್ಚೆಯ ವಸ್ತು ಆಗಬೇಕು ಅಂತೇಳಿ RSS ಬಗ್ಗೆ ಬ್ಯಾನ್ ಮಾಡು ಅಂತ ಹೇಳೋದು, ಸಂವಿಧಾನದ ಬಗ್ಗೆ ಮಾತನಾಡ್ಕೊಳ್ಳೋದು, ಇದೇ ಕೆಲಸ ಮಾಡ್ತಾ ಇದ್ದೀರಿ ಹೊರತು ಸ್ವಲ್ಪ ಕೆಲಸ ಮಾಡುವಂಥದ್ದು ಅಭ್ಯಾಸ ಬೆಳೆಸ್ಕೊಳ್ಳಿ. ಹಾಗೆ ಬಹಳ ಕರ್ನಾಟಕದ ಏನು ಕೊಡಗಿನ ಒಳಗಡೆ ದೊಡ್ಡ ಪ್ರಮಾಣದಲ್ಲಿ ಬಾಂಗ್ಲಾದೇಶಿ ಮುಸಲ್ಮಾನರು ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರ ಈ ಬಾಂಗ್ಲಾದೇಶಿ ನುಸುಳಿಕೋರರಿಗೆ ರತ್ನಗಂಬಳಿ ಹಾಸಿದೆ.
ವೋಟ್ ಬ್ಯಾಂಕಿನ ರಾಜಕಾರಣದ ಸಲುವಾಗಿ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದೇ ಬಿಳಿ ಟೋಪಿ ಹಾಕೊಂಡ್ ಬಂದ್ಬಿಟ್ರೆ, ಗಡ್ಡ ಬಿಟ್ಬಿಟ್ರೆ ಸಾಕು, ಅವರಿಗೆ ಬಹಳ ಆನಂದ ಆಗ್ಬಿಡ್ತದೆ. ಯಾರು ಟೋಪಿ ಹಾಕೊಂಡು ಗಡ್ಡ ಬಿಟ್ಕೊಂಡು ಬಂದು ಸೇರ್ಕೊಂಡ್ಬಿಟ್ರೆ ಅವರ ತಲೆ ಒಳಗಡೆ, ದೇಶದ ಒಳಗಡೆ ಈ ತರ ಲಕ್ಷಾಂತರ ಜನ ಸ್ಲೀಪರ್ ಸೆಲ್ಗಳಿದ್ದಾರೆ. ಈ ಸ್ಲೀಪರ್ ಸೆಲ್ಗಳು ಬಂದು ಸೇರ್ಕೊಂಡಿದ್ದಾರೆ. ಅದು ಕಾಫಿ ತೋಟದ ಕೆಲಸಗಾರರ ರೂಪದಲ್ಲಿ ಬಂದು ಕೊಡಗಿನ ಒಳಗಡೆ ಸೇರಿದ್ದಾರೆ. ಸರ್ಕಾರ ಇವತ್ತು ಕಣ್ಣು ಮುಚ್ಚಿದೆ. ಯಾಕೆ ಕಣ್ಣು ಮುಚ್ಚಿದೆ ಅಂತಂದ್ರೆ ಒಂದೇ ಎಲಿಜಿಬಿಲಿಟಿ ಅವರಿಗೆ, ಅವರು ಮುಸಲ್ಮಾನರು ಅಂತಕ್ಕಂಥದ್ದು. ಮುಂದೊಂದು ದಿನ ಯಾವತ್ತಾರು ಓಟು ಲಿಸ್ಟಲ್ಲಿ ಸೇರಿಸ್ಬಿಟ್ಟು ಅವ್ರ ಹತ್ರ ವೋಟ್ ತಗೊಳಕ್ ಏನ್ ಸಾಧ್ಯ ಇದೆ? ಇದೇ ಕೆಲಸವನ್ನ ಇವತ್ತು ಕೊಡಗಿನ ಒಳಗಡೆ ಇನ್ನೊಂದು ಸ್ಫೋಟಕ ಸಂಗತಿ ರೂಪದಲ್ಲಿ ಇವರೆಲ್ಲ ಬಂದು ಸೇರಿರುವಂಥದ್ದು. ನಾನು ಒತ್ತಾಯ ಮಾಡ್ತೇನೆ ಕೇಂದ್ರದ ಸರ್ಕಾರವನ್ನ, ಕರ್ನಾಟಕದ ಈ ನಿಷ್ಕ್ರಿಯತೆ, ಕರ್ನಾಟಕ ಸರ್ಕಾರದ ಈ ನಿದ್ದೆ ಮಾಡಿರುವಂತದಕ್ಕೆ ಚಾಟಿ ಬೀಸಿ ಯಾರೆಲ್ಲರೂ ಈ ಅತಿಕ್ರಮಣಕಾರರಾಗಿ ಬಂದು ಒಳಗಡೆ ನುಸುಳಿದ್ದಾರೆ ಅವರನ್ನ ತಕ್ಷಣದಲ್ಲಿ ಭಾರತದಿಂದ ಡಿಪೋರ್ಟ್ ಮಾಡಬೇಕು. ಅವರನ್ನ ಬಂಧನ ಮಾಡಿ ಬಾಂಗ್ಲಾದೇಶಕ್ಕೆ ತೆಗೆದುಕೊಂಡು ಹೋಗಿ ಬಿಡಬೇಕು. ದೆಹಲಿ ಒಳಗಡೆ ಆ ಕೆಲಸ ಮಾಡ್ತಾ ಇದ್ದಾರೆ. ದೆಹಲಿ ಒಳಗಡೆ ಹುಡುಕಿ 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 ಬಾಂಗ್ಲಾದೇಶಿಯರನ್ನ ಡಿಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಕರ್ನಾಟಕದಲ್ಲೂ ಆಗಬೇಕು. ನಮ್ಮ ಪಕ್ಕದ ಕೊಡಗಿನಲ್ಲಿ 100 ಕಿಲೋಮೀಟರ್ ದೂರದಲ್ಲಿದೆ. ಕೊಡಗಿನ ಎಲ್ಲ ತೋಟಗಳಲ್ಲಿ ಇರ್ತಕ್ಕಂಥ ಕೆಲಸಗಾರರು ಯಾರು ಅನ್ನುವಂಥದ್ದು ಒಂದು ಪರಾಮರ್ಶೆ ಆಗಬೇಕು, ಆಡಿಟ್ ಆಗಬೇಕು. ಯಾರು ಅಂತ ಇಂಟೆಲಿಜೆನ್ಸ್ ಆಡಿಟ್ ಆಗಬೇಕು. ಇವರೆಲ್ಲ ಯಾರು, ಕೊಡಗಿನ ತೋಟಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಈ ಬಾಂಗ್ಲಾದೇಶರು ಯಾರು ಅನ್ನೋದನ್ನ ಅವರನ್ನ ಗುರುತು ಮಾಡಿ, ಅವರನ್ನ ಬಂಧನ ಮಾಡಿ ಭಾರತದಿಂದ ಅವ್ರನ್ನ ಬಾಂಗ್ಲಾದೇಶಕ್ಕೆ ತೆಗೆದುಕೊಂಡು ಹೋಗೋ ಬಿಡೋ ಕಾರ್ಯ ತತ್ಕ್ಷಣದಲ್ಲಿ ಆಗ್ಬೇಕು. ಇಲ್ಲ ಅಂದ್ರೆ ಮತ್ತೊಂದು ಪೆಹಲ್ಗಾಮ್ ಕರ್ನಾಟಕದಲ್ಲಿ ಆಗ್ಬೋದೇನೋ, ಆ ತರ ಸ್ಥಿತಿ ನಿರ್ಮಾಣ ಮಾಡಕ್ಕೆ ಕಾಂಗ್ರೆಸ್ ಕಾರಣ ಆಗುತ್ತೆ.
ಸರ್, ಈಗ
ರವಿಕುಮಾರ್ ಅವರು ಏನು ಅವರು ವ್ಯಕ್ತ ಮಾಡಿದ್ದಾರೆ, ಅವ್ರು ವ್ಯಕ್ತ ಮಾಡಿರ್ತಕ್ಕಂಥ ಏನ್ ಕೆಲಸ ಏನಿದೆ, ಅವರು ಏನು ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವ್ರ ಬಗ್ಗೆ ಮಾತನಾಡಿದ್ದಾರೆ ಅಂತ ತಾವೇನು ಉಲ್ಲೇಖ ಮಾಡ್ತಾ ಇದ್ದಾರೆ, ಸ್ವತಃ ರವಿ ಕುಮಾರ್ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ನಾನು ಆ ಥರ ಮಾತನಾಡಿಲ್ಲ, ಒಂದೊಮ್ಮೆ ನಾನು ಮಾತನಾಡಿರೋದು ತಪ್ಪು ಅಂದ್ರೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದಾರೆ. ಬಿಜೆಪಿ ಕೂಡ ಯಾವತ್ತೂ ಅಷ್ಟೇ, ಯಾವುದೇ ಮಹಿಳೆಯ ವಿಚಾರದಲ್ಲಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಬಿಜೆಪಿ ಯಾರು ಕೂಡ ಯಾರಿಗೂ ಬೇಸರ ತರೋ ರೀತಿ ಅವಹೇಳನಕಾರಿ ಮಾತು ಅಂತ ಭಾವಿಸ್ತೀವಿ, ಅದನ್ನು ಬಿಜೆಪಿ ಎಂದು ಒಪ್ಪೋದಿಲ್ಲ, ಎಂದು ಒಪ್ಪೋದಿಲ್ಲ.
ಅಲ್ಲ, ಬಿಜೆಪಿ ಅಂದ್ರೆ
ಅದು ಯಾರು ಬೇಕಾರಿರ್ಲಿ, ಬಿಜೆಪಿ ಅಂತೂ ಒಪ್ಪೋದಿಲ್ಲ.
ರವಿಕುಮಾರ್
ಈಗ ನಿಮ್ಗೊಂದು ವಿಷಯ ಹೇಳ್ತೀನಿ, ಇವತ್ತು ಏನಾಗ್ಬಿಟ್ಟಿದೆ ಅಂತ ರಾಜೇಶ್ ಅವರು ತಿಳ್ಕೊಳ್ಳಿ. ಕನ್ನಡದ ಒಳಗಡೆ ಕಳೆದ ಒಂದು 25-30 ವರ್ಷದಿಂದ ಬಹಳ ಕನ್ನಡ ಅನ್ನುವಂಥದ್ದು ಅತ್ಯಂತ ಸುಂದರವಾದಂಥ ಲ್ಯಾಂಗ್ವೇಜ್. ಆ ಕನ್ನಡ ಲ್ಯಾಂಗ್ವೇಜ್ ಏನಾಗ್ಬಿಟ್ಟಿದೆ, ಇದ್ದಕ್ಕಿದ್ದಂಗೆ ಏನಾಗ್ಬಿಟ್ಟಿದೆ, ಈ ಡಬಲ್ ಮೀನಿಂಗ್ ಆಗ್ಬಿಟ್ಟಿದೆ. ಮೊದ್ಲಿರ್ಲಿಲ್ಲ. ಮೊದಲೆಲ್ಲ ಕನ್ನಡದ ಹಾಡುಗಳಿರ್ಲಿ, ಕನ್ನಡದೆಲ್ಲ ಇರ್ಲಿ, ಇವೆಲ್ಲವೂ ಕೂಡ ಬಹಳ ನೇರವಾಗಿ ಕನ್ನಡವನ್ನು ಅರ್ಥ ಮಾಡ್ಕೊಳ್ತಿದ್ರು. ಇವು ರನ್ನ, ಕುವೆಂಪು ಇವರೆಲ್ಲರೂ ಬರ್ದಿದ್ದನ್ನ ನೇರವಾಗಿ ಅರ್ಥ ಆಯ್ತು. ಇದ್ದಕ್ಕಿದ್ದಂಗೆ ಈ ಒಂದು ಚಾಳಿ ಒಂದು 20 ವರ್ಷದಿಂದ ಶುರು ಆಗ್ಬಿಟ್ಟಿದೆ. ಈಗ ನಿಮ್ಗೆ ಬೇಜಾರು ಮಾಡ್ಕೋಬೇಡಿ, ನಾ ಹೇಳ್ತೀನಿ ಅಂತ. ಈ ಜಗ್ಗೇಶ್ ಫಿಲಂನಲ್ಲಿ ಡಗ ಡಗಾರ್ ಅಂದ್ರೆ ಕನ್ನಡದಲ್ಲಿ ಏನ್ ಮೀನಿಂಗ್ ಇದೆ? ಹಾಗೆ ಪ್ರತಿಯೊಂದು ಅರ್ಥನೂ ದ್ವಂದ್ವ ರೀತಿಯಲ್ಲಿ ಯೋಚನೆ ಮಾಡುವಂಥದ್ದು. ಈಗ ರವಿಕುಮಾರ್ ಹೇಳಿರೋದನ್ನ ರೈಟ್ ಪರ್ಸ್ಪೆಕ್ಟಿವ್ ತಗೊಳ್ಳಿ ನೀವು. ನೀವು ಯಾಕೆ ನೆಗೆಟಿವ್ ಆಗಿ ತಗೊಳ್ತೀರಾ? ಕನ್ನಡವನ್ನ ಎರಡರಾಗಿ ಯೋಚನೆ ಮಾಡುವಂಥದ್ದು, ವಿಭಿನ್ನವಾಗಿ ಯೋಚನೆ ಮಾಡ್ತಿರ್ತಕ್ಕಂಥದ್ದು ಅಂದ್ರೆ ನೀವು ಕನ್ನಡನ ನೇರವಾಗಿ ತೆಗೆದುಕೊಳ್ಳಿ. ಈಗ ಯಾರನ್ನೂ ಪಾಪ ನಮ್ ಜೊತೆ ಹೆಣ್ಮಕ್ಳಿದ್ದಾರೆ, ನಾ ಹೇಳೋಂಥದ್ದು ಯಾವುದೇ ಮಾತನ್ನ ದ್ವಂದ್ವ ಅರ್ಥದಲ್ಲಿ ಯಾಕೆ ತೆಗೆದುಕೊಳ್ತೀರಾ?
ಹಾಗಾದ್ರೆ ಅವ್ರು ಮಾತಾಡಿಲ್ಲ ಅಂತ ನೀವು?
ನಾ ಹೇಳೋದು ಅವ್ರ ಮಾತನ್ನೇ ದ್ವಂದ್ವ ಅರ್ಥದಲ್ಲಿ ಯಾಕೆ? ಈಗ ಅವ್ರೇನಂತ ಹೇಳಿದ್ದಾರೆ, ಬೆಳಿಗ್ಗೆ ಎಲ್ಲ ಸರ್ಕಾರದ ಕೆಲಸ ಮಾಡ್ತಾರೆ, ರಾತ್ರಿ ಎಲ್ಲ ಬೆಳಿಗ್ಗೆ ಎಲ್ಲ ಇದು ಮಾಡ್ತಾರೆ, ರಾತ್ರಿ ಎಲ್ಲ ಸರ್ಕಾರದ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಾರೆ. ನೀನು ದ್ವಂದ್ವ ಅರ್ಥ ಯಾಕೆ ತಗೊಳ್ತೀರಾ ಅದ್ರಲ್ಲಿ? ನಾನು ಹೇಳುವಂಥದ್ದು ಇದು ಈ ಒಂದು ಪರಿಪಾಠ ಇತ್ತೀಚೆಗೆ ಶುರು ಆಗ್ಬಿಟ್ಟಿದೆ ಕನ್ನಡದಲ್ಲಿ. ಏನೇ ಒಂದು ಮಾತನಾಡ್ಲಿ ಅದಕ್ಕೊಂದು ಡಬಲ್ ಮೀನಿಂಗ್ ಅರ್ಥ ಗ್ರಹಿಸುವಂಥದ್ದು ಹಾಗಬಾರ್ದು ಅದು. ಮತ್ತೆ ನಾನು ಬಹಳ ಸ್ಪಷ್ಟ ಹೇಳ್ತೀನಿ, ಬಿಜೆಪಿ ಯಾವುದೇ ಮಹಿಳೆಯರ ವಿಚಾರವಾಗಿ ಅಗೌರವವಾಗಿ ಏನೇ ಯಾರೇ ಮಾತನಾಡಿದ್ರು ಅದನ್ನು ಒಪ್ಪೋದಿಲ್ಲ. ಬಿಜೆಪಿ ಅದಕ್ಕೆ ಸುತಾರಾಮ್ ಅದಕ್ಕೆ ಬೆಂಬಲವನ್ನು ಕೊಡೋದಿಲ್ಲ. ಇಲ್ಲ ನೋಡಿ ಏನಾಗ್ಬಿಡತ್ತೆ ನಿಮ್ಗೆ ಒಂದು ವಿಷಯ ಹೇಳ್ತೀನಿ. ನಮ್ಮ ಮತ್ತೆ ಬಾಂಗ್ಲಾದೇಶದ ಬಾರ್ಡರ್ಸ್ ಹೇಗಿದೆ ಅಂತಂತಂದ್ರೆ ಕೆಲವು ಕಡೆ 100 ಮೀಟರ್ ಇದೆ, ನದಿ ಒಳಗಡೆ ಇದಾವೆ, ನದಿ ಒಳಗಡೆ ಇದ್ದಾರೆ. ಅಲ್ಲಿ ಸರ್ವೇಲೆನ್ಸ್ ಮಾಡಕ್ಕೆ ಆಗೋದಿಲ್ಲ, ಸರ್ವೇಲೆನ್ಸ್ ಮಾಡಕ್ಕೆ ಆಗೋದಿಲ್ಲ. ಹೇಗಿರುತ್ತೆ ಅಂದ್ರೆ ನದಿ ಒಳಗಡೆ ಒಂದು 100 ಮೀಟರ್ ದಾಟ್ಬಿಟ್ರೆ ಅದು ಭಾರತ ಆಗ್ಬಿಟ್ಟಿರುತ್ತೆ. ಆದ್ರಿಂದ ತುಂಬಾ ಬಹಳ ಬಹಳ ಕಠಿಣವಾದಂತ ಸರ್ವೇಲೆನ್ಸ್ ಜಾಗ ಅದು. ನುಸುಳ್ತಾರೆ, ಬೇರೆ ಬೇರೆ ರೂಪದಲ್ಲಿ ಬಂದು ನುಸುಳ್ತಾರೆ, ನೇಪಾಳದ ಮುಖಾಂತರ ಬರ್ತಾರೆ, ಇನ್ಫಿಲ್ಟ್ರೇಷನ್ ಬೇರೆ ಬೇರೆ ರೂಪದಲ್ಲಿ ಆಗುತ್ತೆ. ಪಶ್ಚಿಮ ಬಂಗಾಳದ ಬಾರ್ಡರ್ಗಳಿದಾವೆ, ಡಮ್ ಡಮ್ ಬಾರ್ಡರ್, ಅಲ್ಲಿ ತೃಣಮೂಲ್ ಕಾಂಗ್ರೆಸ್ ವೋಟ್ಗೋಸ್ಕರ ಬಿಟ್ಕೊಳ್ಳುತ್ತೆ, ಇವೆಲ್ಲ ಇದೆ. ಆಯ್ತಾ? ಇನ್ನ ಹೇಳಿದ್ನಲ್ಲ, ಕರ್ನಾಟಕ ಸರ್ಕಾರ ಎಷ್ಟು ದಿವಾಳಿ ಆಗ್ಬಿಟ್ಟಿದೆ ಅಂದ್ರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತಿದೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ 400 ಕೋಟಿ ರೂಪಾಯಿ ದುಡ್ಡಿದೆ ಅದ್ರ ಒಳಗಡೆ. ಸರ್ಕಾರ 50 ಕೋಟಿ ರೂಪಾಯಿ ಕೇಳಿದೆ. ಸಿದ್ದರಾಮಯ್ಯನವರು 2 ಪತ್ರ ಬರೆದವ್ರೆ 50 ಕೋಟಿ ಕೊಡಿ ಅಂತ. ಎಲ್ಲಿ ಕೇಳಿದಾರೆ ಹೇಳಿ? ಈ CET ಗಿಇಟಿ ಎಲ್ಲ ನಡೆಸ್ತಾರಲ್ಲ, ಅವ್ರ ಕೈನಲ್ಲಿ 400 ಕೋಟಿ ರೂಪಾಯಿ ರಿಸರ್ವ್ ಫಂಡ್ ಇದೆ, ವಿದ್ಯಾರ್ಥಿಗಳ ಹಣ ಕೊಟ್ಟಂತದ್ದು. ಅದ್ರ ಒಳಗಡೆ 50 ಕೋಟಿ ರೂಪಾಯಿ ಅರ್ಜೆಂಟ್ ಬೇಕು ಅಂತ ಪತ್ರ ಬರ್ತಾರೆ. ಅಂದ್ರೆ ನಾನು ಯಾಕೆ ಇದು ಹೇಳಿದೆ ಅಂದ್ರೆ, ಇಷ್ಟು ದಿವಾಳಿತನದ ಸರ್ಕಾರವಾಗಿ ಮಾರ್ಪಾಡಾಗಿದೆ ಕರ್ನಾಟಕ ಅಂತ.
ಕಾರಣಕ್ಕೆ ಹೇಳ್ತಿರೋದು, ಇವರಿಗೆ ವಿದ್ಯಾರ್ಥಿ ವೇತನ ಕೊಡ್ಲಿಕ್ಕೆ ದುಡ್ಡಿಲ್ಲ, ಆದ್ರೆ ಮುಸ್ಲಿಮರ ಉರುಸ್ಗೆ 4 ಕೋಟಿ ಕೊಡ್ತಾರೆ. ಬೆಂಗಳೂರು ಬೆಳಗಾವಿ ಅಧಿವೇಶನಕ್ಕೆ ದುಡ್ಡು 10 ಕೋಟಿ ರೂಪಾಯಿ ಕೊಡ್ತಾರೆ. ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಪ್ರತಿಮೆಗೆ ಬೆಂಗಳೂರು ಒಳಗಡೆ 25 ಕೋಟಿ ಕೊಡ್ತಾರೆ. ಇದಕ್ಕೆಲ್ಲ ದುಡ್ಡಿದೆ, ವಿದ್ಯಾರ್ಥಿ ವೇತನ ಕೊಡಕ್ಕಿಲ್ಲ.